ವೀಕ್ಷಕರೇ, ಸಿಂಹ ರಾಶಿಯ ಅಕ್ಟೋಬರ್ ತಿಂಗಳ ಮಾಸಫಲ ಅಂದ್ರೆ ಈ ಒಂದು ತಿಂಗಳ ಪೂರ್ತಿಯಾಗಿ ನಿಮಗೆ ಏನು ಪ್ರಯೋಜನಗಳಿದೆ, ಯಾವೆಲ್ಲ ವಿಚಾರದಲ್ಲಿ ಲಾಭಗಳಿದೆ, ಯಾವೆಲ್ಲ ವಿಚಾರಗಳನ್ನ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಬಹಳಷ್ಟು ಮಹತ್ವಪೂರ್ಣವಾದ ಇಂಟ್ರೆಸ್ಟಿಂಗ್ ಆಗಿರತಕ್ಕಂಥ ವಿಡಿಯೋ ಇದಾಗಿರುತ್ತೆ. ನಿಮ್ಮ ಸಮಯವನ್ನ ನಾನು ವ್ಯರ್ಥ ಮಾಡೋದಿಲ್ಲ. ವಿಡಿಯೋದಲ್ಲಿ ಬಹಳ ಯೂಸ್ಫುಲ್ ಆಗಿರ್ತಕ್ಕಂತಹ ಪರಿಹಾರ ಇರುತ್ತೆ. ವಿಡಿಯೋದ ಕೊನೆಯಲ್ಲಿ ಅದ್ಭುತವಾದ ಪರಿಹಾರ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಬಹಳ ದಿನಗಳಿಂದ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಸಿಂಹ ರಾಶಿಯವರ ಜನ್ಮ ನಕ್ಷತ್ರಗಳು ಮಖ ನಕ್ಷತ್ರದ 4 ಚರಣಗಳು, ಹುಬ್ಬ ನಕ್ಷತ್ರದ 4 ಚರಣಗಳು, ಉತ್ತರ ನಕ್ಷತ್ರದ ಮೊದಲನೇ ಚರಣ ಸೇರಿರ್ತಕ್ಕಂತಹ ಸಿಂಹರಾಶಿ. ಇಂತಹ ಸಿಂಹರಾಶಿಯವರ ಅದೃಷ್ಟ ಬಣ್ಣ ಕೆಂಪು ಮತ್ತು ಗುಲಾಬಿ ಆಗಿರುವಂಥದ್ದು. ಇನ್ನು ಅದೃಷ್ಟ ದೇವತೆ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಆಗಿರ್ತಕ್ಕಂಥದ್ದು. ಮಿತ್ರ ರಾಶಿಗಳು ಮೇಷ, ಮಿಥುನ, ಕನ್ಯಾ ಆದರೆ ಶತ್ರು ರಾಶಿ ವೃಷಭ, ತುಲಾ, ಕುಂಭ ರಾಶಿ ಆಗಿರುತ್ತೆ. ಇನ್ನು ಸಿಂಹರಾಶಿಯವರಂದ ತಕ್ಷಣ ಈ ಮಹತ್ವಾಕಾಂಕ್ಷೆಗಳಿಗೆ ಏನೂ ಕಮ್ಮಿ ಇಲ್ಲ. ದೊಡ್ಡ ದೊಡ್ಡ ಆಲೋಚನೆಗಳು, ದೊಡ್ಡ ದೊಡ್ಡ ಯೋಜನೆಗಳು, ದೊಡ್ಡ ದೊಡ್ಡ ಕನಸುಗಳು, ದೊಡ್ಡ ದೊಡ್ಡ ಕಲ್ಪನೆಗಳು, ಆಸೆ ಆಕಾಂಕ್ಷೆಗಳಿಗೆ ಅಥವಾ ಹೊಸ ಯೋಜನೆಗಳು ಹುಟ್ಕೊಳ್ಳೋದ್ರಲ್ಲಿ ಒಂಥರ ಫ್ಯಾಕ್ಟ್ರಿ ಇದ್ದಂಗೆ ಮೈಂಡ್ ಸೆಟ್. ಆ ಥರ ಒಂದು ಹೊಸ ಯೋಜನೆಗಳು ರೂಪುಗೊಳ್ಳೋದಕ್ಕೆ ಸಿಂಹರಾಶಿಯವರು ಬಹಳಷ್ಟು ನಿಸ್ಸೀಮರು ಮತ್ತು ಭೋಗಿಗಳು. ಅದ್ರ ಜೊತೆಗೆ ಏನು ಖರ್ಚೇನು ಕಡಿಮೆನಾ, ಅಥವಾ ಈ ಸುಖ ಭೋಗಗಳನ್ನ ಅನುಭವಿಸಬೇಕನ್ನುವಂತಹ ಮನಸ್ಥಿತಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಸಿಂಹರಾಶಿಯವರು. ಅಕ್ಟೋಬರ್ ತಿಂಗಳಲ್ಲಿ ಸಿಂಹರಾಶಿಯವರು ಬಹಳ ಗಮನದಲ್ಲಿಟ್ಕೋಬೇಕಾಗಿರ್ತಕ್ಕಂಥ ವಿಚಾರಗಳು ಏನು ಅಂತಂದ್ರೆ ನೋಡಿ, ಕೆಲವೊಂದು ಎಷ್ಟೇ ಸಮಸ್ಯೆಗಳಿರ್ಲಿ, ತೊಂದರೆಗಳಿರ್ಲಿ, ಒತ್ತಡಗಳಿರ್ಲಿ, ಹಣಕಾಸಿನ ಒತ್ತಡಗಳಿರ್ಲಿ, ಯಾವುದೋ ಒಂದು ವಿಶೇಷ ಕಾರ್ಯಕ್ರಮಗಳು ಮಾಡಬೇಕು, ಏನೋ ಒಂದು ಜವಾಬ್ದಾರಿಗಳನ್ನ ಪೂರೈಸ್ಕೋಬೇಕು, ಇದರ ಈ ಎಲ್ಲವೂ ಏನು ಪ್ರಶ್ನೆಗಳು ನಿಮ್ಮ ಮುಂದಿರುತ್ತೆ. ನಿಮ್ಗೊಂದು ಸ್ವಲ್ಪ ಅದೃಷ್ಟನೂ ಕೂಡ ಇರುತ್ತೆ, ಏನೋ ಒಂಥರ ಅವಕಾಶಗಳಿರುತ್ತೆ. ಸ್ವಲ್ಪ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಒಂದು ಒಳ್ಳೆ ಬೆನಿಫಿಟ್ ಸಿಗುವಂತ ರೀತಿಯಲ್ಲಿರುತ್ತೆ. ಆದ್ರೆ ಆ ನಿಟ್ಟಿನಲ್ಲಿ, ಆ ದೃಷ್ಟಿಕೋನದಲ್ಲಿ, ಆ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಸಮಯೋಚಿತ ಮತ್ತು ಪ್ರಾಮಾಣಿಕವಾದ ಪ್ರಯತ್ನಗಳು ನಿಮ್ಮ ಕಡೆಯಿಂದ ಆಗಬೇಕು ಅಷ್ಟೇನೆ. ಈ ತರ ನೀವು ಹೆಚ್ಚಿನ ಎಫರ್ಟ್ ಏನಾದ್ರೂ ಹಾಕಿದ್ರೆ ಎಫರ್ಟಿಗೆ ಕಿಂತಲೂ ಹೆಚ್ಚಿನ ಒಂದು ಸಪೋರ್ಟ್ ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ನೋಡಿ, ಕೆಲವೊಂದು ಆಶಾದಾಯಕವಾಗಿರ್ತಕ್ಕಂತಹ ಬೆಳವಣಿಗೆಗಳಿದೆ. ಯಾಕಂತಂದ್ರೆ ಬಹಳ ದಿನಗಳಿಂದ ಏನೋ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಅದು ಅರ್ಧಕ್ಕೆ ನಿಂತ್ಬಿಟ್ಟಿದೆ, ಪ್ರಾರಂಭ ಮಾಡ್ಬೇಕು, ಅಥವಾ ಹೊಸದಾಗಿ ಏನೋ ಒಂದು ಮಾಡ್ಬೇಕಂತ ಅನ್ಕೊಂಡಿದ್ದೀವಿ, ಅಥವಾ ಮನೆಯಲ್ಲಿ ಏನೋ ಒಂಥರ ಸಮಸ್ಯೆಗಳಿದೆ ಅದನ್ನ ಸರಿ ಮಾಡ್ಬೇಕು, ಕುಟುಂಬದಲ್ಲಿ ಏನೋ ಒಂದು ಗೊಂದಲಗಳಿದೆ ಅದನ್ನ ಸರಿ ಮಾಡ್ಬೇಕು, ಏನೋ ಒಂದು ಹೊಸ ಕೆಲಸದ ಯೋಜನೆಗಳನ್ನ ರೂಪಿಸ್ತಾ ಇದ್ರೆ ಖಂಡಿತ ಮಾಡ್ಬೋದು. ಅವಕಾಶಗಳು ತುಂಬಾ ಚೆನ್ನಾಗಿರುತ್ತೆ. ಸಮಯವನ್ನ ವ್ಯರ್ಥ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈ ಸಿಂಹರಾಶಿಯವರಿಗೆ ಒಂದು ದೊಡ್ಡ ವೀಕ್ನೆಸ್ ಪಾಯಿಂಟ್ ಏನು ಅಂತಂದ್ರೆ, ಮನಸ್ಸು ಕೊಟ್ಟು ಮಾಡಿದ್ರೆ 4 ಜನ ಮಾಡೋ ಕೆಲಸ ಒಬ್ಬರೇ ಮಾಡ್ಬಿಡ್ತೀರಿ. ಒಂದ್ ವೇಳೆ ಮನಸ್ಸು ಕೊಡ್ಲಿಲ್ವೋ ಯಾರು ಹೇಳಿದ್ರು ಕೇಳಲ್ಲ, ಸಮಯ ಹೋಗಿದ್ದು ಗೊತ್ತಾಗಲ್ಲ, ಆಮೇಲೆ ಪೇಚಾಟ, ಆಮೇಲೆ ಒದ್ದಾಟ, ಏನಪ್ಪ ಸಮಯ ವ್ಯರ್ಥ ಆಗ್ಬಿಡ್ತು, ದುಡ್ಡು ಖರ್ಚಾಗ್ಬಿಡ್ತು, ಒತ್ತಡಗಳೆಲ್ಲ ಮೈ ಮೇಲೆ ಬಂದ್ಬಿಡ್ತಲ್ಲ ಅನ್ನುವಂತಹ ಯೋಚನೆ ಆಮೇಲೆ ಬಂದ್ಬಿಡುತ್ತೆ. ನಿಜಾನ ಸುಳ್ಳ ಇದನ್ನ ಬೇಕಿದ್ರೆ ಕಾಮೆಂಟ್ ಮಾಡಿ. ಹಾಗಾಗಿ ಸಮಯದ ಸದುಪಯೋಗವನ್ನು ಸರಿಯಾಗಿ ಮಾಡ್ಕೊಳ್ಳಿ. ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡುವಂತಹ ಸಾಧಿಸುವ ಛಲ, ಶಕ್ತಿ, ಸಾಮರ್ಥ್ಯ, ಬುದ್ಧಿ, ಕ್ರಿಯಾಶೀಲತೆ, ಕ್ರಿಯೇಟಿವಿಟಿ ನಿಮ್ಮಲ್ಲಿ ಇರುತ್ತೆ ಅನ್ನುವಂಥದ್ದು ಗಮನಕ್ಕಿರಲಿ. ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡು ಸುಮ್ಮನೆ ಕುಂತ್ರೆ ಅದು ನಿಮ್ಮದೇ ತಪ್ಪಾದೀತು. ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಈ ವಿಡಿಯೋದಲ್ಲಿ ತಿಳ್ಕೊಬೇಕಾಗಿರುವಂತಹ ಬಹುಮುಖ್ಯವಾದ ಅಂಶ. ಮತ್ತು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮತ್ತೊಂದು ಮುಖ್ಯವಾದ ವಿಚಾರ ಏನ್ ಗೊತ್ತಾ? ಕೋಪ. ಹೆಜ್ಜೆ ಹೆಜ್ಜೆಗೂ ಕೋಪ, ಸಿಟ್ಟು. ಯಾಕಂತಂದ್ರೆ ಈ ಕೋಪದಿಂದ ಈ ಕೋಪದಲ್ಲಿ ತೆಗೆದುಕೊಳ್ಳುವಂತ ಯಾವ ನಿರ್ಧಾರಗಳು ಒಳ್ಳೆ ಫಲವೇ ಕೊಡಲ್ಲ, ಕೊಟ್ಟಿರೋ ಇತಿಹಾಸಗಳು ಇಲ್ಲ. ಯಾಕಂತಂದ್ರೆ ಶಾಂತವಾಗಿ, ತಾಳ್ಮೆಯಿಂದ, ಬುದ್ಧಿಶಕ್ತಿಯಿಂದ ಎಲ್ಲರೊಡನೆ ನೀವು ಬೆರೆತು, ಯಾಕಂದ್ರೆ ನಿಮ್ಮ ಬಗ್ಗೆನೇ ಒಂದು ಚಿಂತನೆ ಮಾಡ್ತಕ್ಕಂತಹ ಒಂದು ಕೆಲವೊಂದು ಜೀವಗಳು ಇರ್ತವೆ. ಅದು ತಂದೆ ಇರ್ಬೋದು, ತಾಯಿ ಇರ್ಬೋದು, ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಮಕ್ಕಳಿರ್ಬೋದು, ಏನೋ ಒಂಥರ ಅವರ ಒಂದು ಇಂಟೆನ್ಷನ್ ಇರುತ್ತೆ, ಭಾವನೆಗಳಿರುತ್ತೆ. ಅದನ್ನ ಕೆಲವೊಂದು ಸಂದರ್ಭದಲ್ಲಿ ಹೇಳಲಿಕ್ಕಾಗಲ್ಲ. ಅದನ್ನ ನೀವು ಭಾವನಾತ್ಮಕವಾಗಿ ಅರ್ಥವನ್ನ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಈ ದಿಸೆಯಲ್ಲಿ ನೀವು ಹೆಚ್ಚಿನ ಪ್ರಯತ್ನವನ್ನ ಮಾಡಿ, ಕೋಪವನ್ನ ಕಡಿಮೆ ಮಾಡ್ಕೊಳ್ಳಿ. ಹಾಗಂದ ಮಾತ್ರಕ್ಕೆ ನೀವು ಬಹಳಷ್ಟು ಹೃದಯನೇ ಇಲ್ಲ ಅಂತಲ್ಲ. ಯಾಕಂತಂದ್ರೆ ನಿಮ್ಮ ಹತ್ರ ವಿಶೇಷವಾದ ಟ್ಯಾಲೆಂಟ್ ಇದೆ. ನೀವು ನಿಮ್ಮ ಪ್ರೀತಿ ಪಡೆಯುವಂಥವ್ರು ಪುಣ್ಯವಂತರು ಅಂತ ಹೇಳ್ಬೋದು. ಯಾಕಂತಂದ್ರೆ ಅಂತಹ ಒಳ್ಳೆಯ ಪ್ರೀತಿಯನ್ನ, ಒಳ್ಳೆಯ ನಡತೆಯನ್ನ ನೀವು ಇಟ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳು. ಪ್ರೀತಿ ತೋರಿಸಿದ್ರೆ ತುಂಬಾ ಪ್ರಾಮಾಣಿಕವಾಗಿರ್ತೀರಿ ಅನ್ನುವಂಥದ್ದು. ಹಾಗಾಗಿ ಇದ್ರ ಕಡೆ ನೀವು ಇನ್ನೊಂದಿಷ್ಟು ಗಮನವನ್ನ ಹರಿಸುವಂತಹ ಪ್ರಯತ್ನವನ್ನ ಸಿಂಹರಾಶಿಯವರು ಮಾಡ್ಕೋಬೇಕಾಗತ್ತೆ. ಐಷಾರಾಮಿ ಜೀವನಕ್ಕೆ ಏನ್ ಕಡಿಮೆ? ನೀವು ಬಡವರೇ ಆಗಿರ್ಲಿ, ಶ್ರೀಮಂತರೇ ಆಗಿರ್ಲಿ, ನಿಮ್ಮ ಮಟ್ಟಕ್ಕಿಂತ ಮೇಲ್ಮಟ್ಟದ ಯೋಜನೆಯನ್ನ ರೂಪಿಸ್ಕೊಳ್ಳುವಂಥದ್ದು, ಮೇಲ್ಮಟ್ಟದ ಆಸೆ ಆಕಾಂಕ್ಷೆಗಳನ್ನ, ಯೋಚನೆಗಳನ್ನ ರೂಪಿಸ್ಕೊಳ್ಳೋದ್ರಲ್ಲಿ ನಿಸ್ಸೀಮರಾಗಿರ್ತಕ್ಕಂಥದ್ದು, ಕಾನೂನು ಹೋರಾಟಗಳಲ್ಲಿ ನಿಮ್ಮ ಪಾಲಿನ ಹಣ ನಿಮಗೆ ಸಿಗುವಂಥದ್ದು, ನಿಮ್ಮ ಪಾಲಿನ ಆಸ್ತಿ ನಿಮಗೆ ಸಿಗುವಂಥದ್ದು, ತುಂಬಾ ಚೆನ್ನಾಗಿ ಒಂದು ಫಲಗಳು ಸಿಗುತ್ತೆ. ಇನ್ನು ನಿಮಗೇನಾದ್ರೂ ಈ ಮಿಷನ್ ವಾಹನಗಳಿಂದ ಏನಾದರೂ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಖಂಡಿತ ಲಾಭಗಳಿದೆ. ಹೊಸ ವೆಹಿಕಲ್ಗಳನ್ನು ಖರೀದಿ ಮಾಡ್ಬೇಕಂತಂದ್ರೂ ಕೂಡ ಅವಕಾಶಗಳು ಚೆನ್ನಾಗಿದೆ. ರಾಜಕಾರಣಿಗಳು ಸಹನೆಯಿಂದ ಇದ್ದಷ್ಟು ಒಳ್ಳೆಯ ಫಲಗಳು, ಒಳ್ಳೆಯ ಲಾಭಗಳು, ಪ್ರಯೋಜನಗಳು ಸಿಗುವಂತಹ ಸಾಧ್ಯತೆಗಳಿದೆ. ವ್ಯಾಪಾರಸ್ಥರಿಗೆ ಯಾವುದೇ ತರದ ವ್ಯಾಪಾರ ಮಾಡಿ ವ್ಯಾಪಾರದಲ್ಲಿ ಖಂಡಿತ ಲಾಭಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರೆ ನಷ್ಟ ಆಗುವಂತ ಸಾಧ್ಯತೆಗಳು ಇದೆ. ಇದರ ಬಗ್ಗೆ ನಿಮ್ಮ ಗಮನಕ್ಕಿರಬೇಕು. ಈ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಮಾಡ್ತಕ್ಕಂಥವರಿಗೆ ಲಾಭದಾಯಕವಾದ ಫಲಗಳಿದೆ. ಆಲ್ಮೋಸ್ಟ್ ಎಲ್ಲ ನೀವು ಕೃಷಿಕರೇ ಆಗಿರಲಿ, ವ್ಯಾಪಾರಸ್ಥರೇ ಆಗಿರಲಿ, ಅಥವಾ ನೀವು ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸನೇ ಮಾಡಿರಲಿ, ಯಾವುದೇ ಥರದ ಕೆಲಸ ಮಾಡಿ ಸಿಂಹರಾಶಿಯವರು ಒಂದು ಒಳ್ಳೆ ಬೆಲೆ, ಫಲ, ಲಾಭ ಎಲ್ಲವೂ ಇದೆ. ಆದರೆ ಸಮಯ ವ್ಯರ್ಥ ಮಾಡಬಾರ್ದು. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಕಲಾವಿದರಿಗಂತೂ ಅದ್ಭುತವಾದ ಫಲ ಇದೆ. ಮತ್ತೆ ಈ ವಿಶೇಷವಾಗಿ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡಿದ್ರೆ ಈ ಹೃದಯಕ್ಕೆ ಸಂಬಂಧಿಸಿರುವಂತಹ ಸಮಸ್ಯೆಗಳು, ಕಣ್ಣಿಗೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಬಾಧಿಸುವಂತಹ ಸಮಸ್ಯೆ ಇರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸುವಂತಹ ಪ್ರಯತ್ನ ಮಾಡಿ. ಕೆಲವೊಂದು ಜನರಿಗೆ ಉಸಿರಾಟಕ್ಕೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಕಂಡು ಬರ್ಬೋದು. ಹಾಗಾಗಿ ಆರೋಗ್ಯದ ದಿಸೆಯಲ್ಲಿ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸುವಂಥದ್ದು ಬಹಳ ಮುಖ್ಯ. ಇನ್ನು ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಈಗಿದೆ ನೋಡಿ. ಏನಿದೆ, 1ನೇ ತಾರೀಕಿನಿಂದ 15, 15ರಿಂದ 31ರವರೆಗೆ ಏನೆಲ್ಲ ಒಂದು ಫಲ ಸಿಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ ಅನ್ನುವಂಥ ಮತ್ತೆ ಪರಿಹಾರಗಳು, ಅದ್ಭುತ ಪರಿಹಾರಗಳು ತಿಳಿಸುವಂಥದ್ದಿದೆ. ಅದಕ್ಕಿಂತ ಮುಂಚೆ ಒಂದು ಅಷ್ಟೇ ಅದ್ಭುತವಾದ JV predictions video ಇದೆ, ನೋಡ್ಕೊಂಬರೋಣ ಬನ್ನಿ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕದ ಸ್ಪೆಷಾಲಿಟಿ ನಾನು ಏನು ಅಂತ ಹೇಳಿ ಗಮನದಲ್ಲಿ ಇಟ್ಕೊಳ್ಳಿ. 80ರಿಂದ 90 ಪುಟ ಇರುತ್ತೆ ಇದು. 80ರಿಂದ 90 ಪುಟ ಸಾಮಾನ್ಯ ಮಾತಲ್ಲ ಅದು. ಸಂಪೂರ್ಣವಾದ ಜನ್ಮ ಜಾತಕ ಇದಾಗಿರುತ್ತೆ. ತಂದು ತರಿಸ್ಕೊಂಡ ಮೇಲೇನೆ ಅದರ ಅನುಭವ ಗೊತ್ತಾಗೋದು. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಅಕ್ಟೋಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗ್ತಾ ಇದೆ ಅಂತಂದ್ರೆ ನೋಡಿ, ಕೆಲವೊಂದು ವಿವಾದಗಳು ಇರುತ್ತೆ, ಅದು ಬುದ್ಧಿವಂತಿಕೆಯಿಂದ ಬಗೆಹರಿಸ್ಕೋಬೇಕು. ಅದು ಭೂ ವಿವಾದ ಇರ್ಬೋದು, ಸಣ್ಣ ಪುಟ್ಟ ವಿವಾದಗಳಿರ್ಬೋದು, ಕಿರಿಕಿರಿಗಳಿರ್ಬೋದು. ತಾಳ್ಮೆ ಮತ್ತು ಬುದ್ಧಿಶಕ್ತಿಯಿಂದ ಅದನ್ನ ನೀವು ಸರಿ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಕೊಂಡ್ರೆ ಮಾತ್ರ ಅದರಿಂದ ನೀವು ಹೊರಗಡೆ ಬರ್ತೀರಿ. ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಸ್ನೇಹಿತರಿಂದ ಎಚ್ಚರಿಕೆ ಇರಿ, ಯಾಕಂದ್ರೆ ಮೋಸ ಆಗುವಂತಹ ಸಾಧ್ಯತೆಗಳಿರುತ್ತೆ. ನೀವು ಬಹಳ ನಂಬಿರ್ತೀರಿ, ಇಂಥದ್ದೇನು ಎಕ್ಸ್ಪೀರಿಯನ್ಸ್ ನಿಮಗೇನು ಕಡಿಮೆನಾ, ಜೀವನದಲ್ಲಿ ಬಹಳಷ್ಟು ಆಗೋಗಿದೆ. ಯಾಕಂತಂದ್ರೆ ಬಹಳ ಜನರಿಗೆ ನಂಬಿರ್ತೀರಿ, ಬಟ್ ನಿಮ್ಮಿಂದ ಯೂಸ್ ತಗೋತಾರೆ, ಬಟ್ ನಿಮ್ಮನ್ನ ಯಾರು ವಾಪಸ್ಸು ರೆಸ್ಪಾನ್ಸ್ ಮಾಡಲ್ಲ, ಅಥವಾ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ ಅವ್ರ ಕಡೆಯಿಂದ ಸಿಗಲ್ಲ. ಅದರಿಂದ ಬಹಳ ಸಲ ಮನನೊಂದಿರುವಂಥದ್ದು ಇದೆ. ನಿಜನ ಸುಳ್ಳ ಕಾಮೆಂಟ್ ಮಾಡಿ. ಜೊತೆಗೆ ಈ ಎಲೆಕ್ಟ್ರಾನಿಕ್ ವ್ಯಾಪಾರದಲ್ಲಿ ಸ್ವಲ್ಪ ಪ್ರಗತಿಯನ್ನು, ಬಹಳ ವಿಶೇಷವಾಗಿ ಪ್ರಗತಿಯನ್ನ ಸಾಧಿಸ್ತಕ್ಕಂಥದ್ದು. ಪ್ರಯಾಣದಿಂದ ಕೆಲವೊಂದು ಅನಾರೋಗ್ಯದ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳಿದೆ. ಪ್ರಯಾಣ ಕಿರಿಕಿರಿ ಆಗ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಪ್ರಯಾಣವನ್ನ ನೀವು ಅದನ್ನ ಸ್ವಲ್ಪ ಅವಾಯ್ಡ್ ಮಾಡುವಂತ ಪ್ರಯತ್ನವನ್ನ ಮಾಡಿ. ಮನೆಗಾಗಿ ಐಷಾರಾಮಿ ವಸ್ತುಗಳನ್ನ ಖರ್ಚು ಮಾಡುವಂಥದ್ದು ಇದ್ದೇ ಇರುತ್ತೆ. ನಿಮ್ಮ ಹತ್ರ ದುಡ್ಡಿದೆಯಾ, ಏನೋ ಒಂದು ಪ್ಲಾನ್ ಮಾಡ್ಕೊಂಡ್ಬಿಡ್ತೀರಿ, ಏನೋ ಸ್ವಲ್ಪ ದಿವಸ ದುಡ್ಡು ಎತ್ತಿಟ್ಕೋಬೇಕು, ಮುಂದಿನ ಸಮಸ್ಯೆಗೆ ಬರುತ್ತೆ. ಇದೊಂದು ದೊಡ್ಡ ವೀಕ್ನೆಸ್ ನಿಮಗೆ. ನಿಜಾನ ಸುಳ್ಳ, ಬೇಸರ ಮಾಡ್ಕೋಬೇಡಿ. ಯಾಕಂತಂದ್ರೆ ನಾಲ್ಕಾಸು ಸಂಪಾದನೆ ಆಯ್ತು, ನಿಮ್ಮ ಹತ್ರ ದುಡ್ಡಿದೆ ಅಂದ ತಕ್ಷಣ ಏನೋ ಒಂದು ಪ್ಲಾನ್ ಮಾಡ್ಬಿಡೋದು, ಐಷಾರಾಮಿ ವಸ್ತುಗಳನ್ನು ಅಥವಾ ಭೋಗದ ವಸ್ತುಗಳನ್ನ ಖರೀದಿ ಮಾಡೋದ್ರ ಕಡೆ ಹೆಚ್ಚಿನ ಗಮನವನ್ನು ಹರಿಸುವಂಥದ್ದು. ಈ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಸ್ವಲ್ಪ ಉಳಿಸ್ಕೊಳ್ಳೋದಕ್ಕೆ, ಹಣ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಅವಶ್ಯಕತೆ ಇರುವಂಥದ್ದು ಅಷ್ಟೇ ನೀವು ಒಂದು ಪ್ಲಾನ್ ಮಾಡಿಕೊಂಡು ಖರ್ಚು ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿ. ನಿಮ್ಮ ಪತಿಗೂ ಅಥವಾ ಪತ್ನಿಯ ವಿಚಾರದಲ್ಲಿ ಕೆಲವೊಂದು ಆಸಕ್ತಿಕರವಾದ ಘಟನೆಗಳು ನಡೆಯುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಮಾತೃ ಹೃದಯದಿಂದ, ಮಾತೃವರ್ಗಗಳಿಂದ ಒಂದು ಪ್ರೀತಿ ಸಿಗುತ್ತೆ, ಮಾತೃ ಹೃದಯದಿಂದ ಪ್ರೀತಿ ಸಿಗುತ್ತೆ, ಮಾತೃವರ್ಗದಿಂದ ಧನ ಸಹಾಯಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ತಾಯಿಯ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸುವಂತಹ ಪ್ರಯತ್ನವನ್ನ ಮಾಡಿಕೊಂಡ್ರೆ ಒಳ್ಳೆಯದು ಮೊದಲಾರ್ಧದಲ್ಲಿ. ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ 16ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ಒಂದು ಫಲವನ್ನ ನೋಡೋದಾದ್ರೆ ನೋಡ್ರಿ, ಸ್ವಲ್ಪ ನೂತನ ವಸ್ತುಗಳನ್ನ ಖರೀದಿಗಾಗಿ ಇಲ್ಲೂ ಕೂಡ ಹಣ ಖರ್ಚಾಗುತ್ತೆ. ಲೋಹ, ಮರ, ಕಟ್ಟಡ ವ್ಯಾಪಾರಿಗಳಿಗೆ ಅಧಿಕ ಶ್ರಮ ಪಟ್ಟರೆ ಒಳ್ಳೆಯ ಲಾಭ ಇದೆ. ಪ್ರೇಮಿಗಳಲ್ಲಿ ಸಾಮರಸ್ಯ ಇರುತ್ತೆ. ಪತಿ ಪತ್ನಿಯರ ಮಧ್ಯದಲ್ಲಿ ಹೊಂದಾಣಿಕೆ ಎನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಒಬ್ರಿಗೊಬ್ರು ಬಿಟ್ಟುಕೊಡದೆ ಇರುವಂತಹ ಒಂದು ಸನ್ನಿವೇಶಗಳಿರುತ್ತಲ್ಲ, ಅದು ಬಹಳಷ್ಟು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಯಂಕೃತವಾದ ಅಪರಾಧಗಳಿಂದ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳಿದೆ. ಏನು ಚೆನ್ನಾಗಿ ಓದದೇ ಇರೋದು, ಮೊಬೈಲ್ ಕಡೆ ಹೆಚ್ಚಿನ ಗಮನ ಕೊಡೋದು, ಕೆಟ್ಟ ಹುಡುಗರ ಸಹವಾಸ ಮಾಡೋದು, ಓದಿನಲ್ಲಿ ಆಸಕ್ತಿ ಕಡಿಮೆ ಮಾಡಿಕೊಂಡ್ರೆ ಎಜುಕೇಶನ್ ಮೇಲೆ ಪರಿಣಾಮ ಆಗುತ್ತೆ. ತಂದೆ ತಾಯಿಗಳು, ಸಿಂಹರಾಶಿಯ ಮಕ್ಕಳ ತಂದೆ ತಾಯಿಗಳು ಸ್ವಲ್ಪ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸುವಂತಹ ಪ್ರಯತ್ನವನ್ನ ಮಾಡಿ. ಕುಟುಂಬದಲ್ಲಿ ಮಾನಸಿಕ ಚಿಂತೆಗಳು ಇರುತ್ತೆ, ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಗೊಂದಲಗಳಿರುತ್ತೆ. ಹಾಗಾಗಿ ಆ ಚಿಂತೆಗಳು ಯಾವ ರೀತಿ ಸರಿ ಮಾಡಬೇಕು, ಆ ಪ್ರಾಬ್ಲಮ್ ಅನ್ನ ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನುವಂಥ ಚಿಂತನೆ ಇರುತ್ತೆ. ಚಿಂತನೆ ಖಂಡಿತವಾಗ್ಲೂ ಇರಲಿ. ಆ ಚಿಂತನೆ ಇತ್ತು ಅಂತಂದ್ರೆ ಆ ಸಮಸ್ಯೆಗೆ ಒಂದು ಪರಿಹಾರ ನೀವು ಹುಡುಕ್ತಾ ಇದ್ದೀರಿ ಅಂತಾನೆ ಅರ್ಥ.
ಇದು ಒಂದು ಒಳ್ಳೆ ಫಲ. ಏನು ಜೊತೆಗೆ ಈ ಭೂಮಿಗೆ ಸಂಬಂಧಪಟ್ಟಂತಹ ಕದನಗಳಿದ್ರೆ ಸೂಕ್ಷ್ಮವಾಗಿ ಅದನ್ನು ಸರಿ ಮಾಡ್ಕೊಳ್ಳೋದ್ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತಹ ಕಾರ್ಯವನ್ನ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಆದ್ರೆ ನಿಮಗೆ ಈ ತಿಂಗಳಲ್ಲಿ ಬಹಳ ಉಪಯುಕ್ತವಾಗಿರ್ತಕ್ಕಂತಹ ಫಲ ಅಂತೂ ಇದೆ. ಆದ್ರೆ ಅದ್ರ ಜೊತೆಗೆ ಉಪಯುಕ್ತವಾಗಿರ್ತಕ್ಕಂತಹ ಕೆಲವೊಂದು ಮಾಹಿತಿಗಳನ್ನು ನೀವು ತಿಳ್ಕೊಂಡಿದ್ದೀರಿ. ಏನಂತಂದ್ರೆ ಕೆಲವೊಂದು ಗೈಡ್ ಇದೆ ನೋಡಿ, ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ತಿಳಿಸಿದ್ದೀವಿ. ಅದನ್ನೇನಾದ್ರೂ ನಿಮ್ಮ ಜೀವನದಲ್ಲಿ ಅಪ್ಲೈ ಮಾಡ್ಕೊಂಡ್ರೆ ಅದು ನಿಮಗೆ ಲಾಭ ಆಗುತ್ತೆ, ಬಹಳ ಪ್ರಯೋಜನಗಳಾಗುತ್ತೆ. ಹಾಗಾಗಿ ಅದನ್ನ ನೀವು ಉಪಯೋಗ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ನಾನು ಪರಿಹಾರ ತಿಳಿಸ್ಕೊಡ್ತೀನಿ. ವಿಡಿಯೋ ಉಪಯೋಗ ಆಗಿದೆ, ಯೂಸ್ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ಈ ವಿಡಿಯೋ ಲೈಕ್ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಮತ್ತೊಂದು ವಿಷಯ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಜಾತಕದ ಒಂದು ವಿಡಿಯೋದ ಲಿಂಕ್ ಸಿಗುತ್ತೆ. ಮತ್ತೆ ಈ ಒಂದು ಅಕ್ಟೋಬರ್ ತಿಂಗಳ 12 ರಾಶಿಯವ್ರ ಫಲ ಇದೆ, 27 ನಕ್ಷತ್ರದವ್ರ ಫಲ ಇದೆ, ಆಮೇಲೆ 12 ರಾಶಿಯ ಸ್ತ್ರೀಯರ ಫಲ, 12 ರಾಶಿಯ ಪುರುಷರ ಫಲ, ಬಹಳಷ್ಟು ವಿಡಿಯೋಗಳ ಲಿಂಕ್ಗಳು ನಿಮಗೆ ಸಿಗುತ್ತೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ಒಂದು ತಿಂಗಳಲ್ಲಿ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ನೋಡಿದ್ರೆ, ಸಿಂಹರಾಶಿಯವರಿಗೆ ಶ್ರೀ ಸತ್ಯನಾರಾಯಣರ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಮಾಡೋದು ಅಥವಾ ಆಲಿಸುವಂಥದ್ದು, ವಿಷ್ಣು ದೇಗುಲಕ್ಕೆ ತುಳಸಿಯನ್ನ ನೀಡುವಂಥದ್ದು, ತುಳಸಿ ದಾನವನ್ನಾಗಿ ನೀಡುವಂಥದ್ದು. ಜೊತೆಗೆ ಈ ಮನೆಯ ಮುಂದೆ ಈ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಮನೆ ಮುಂದೆ ಮೇನ್ ಡೋರ್ ಇರುತ್ತಲ್ಲ, ಆ ಮೇನ್ ಡೋರ್ ಸ್ಟ್ರೇಟ್ ಆಗಿ ಚಪ್ಪಲಿಗಳನ್ನ ಅಂದ್ರೆ ಪಾದರಕ್ಷೆಗಳನ್ನ ಬಿಡ್ಲಿಕ್ಕೆ ಹೋಗ್ಬಾರ್ದು, ಪಕ್ಕದಲ್ಲೇ ಬಿಡಬೇಕು. ಅದು ಒಂದು ಒಳ್ಳೆ ಫಲ ನಿಮಗೆ ಸಿಗುತ್ತೆ. ಜೊತೆಗೆ ಸ್ವಲ್ಪ ಶ್ರೀರಾಮರ ಪೂಜೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ಆದಿತ್ಯ ಹೃದಯ ಪಠಣ ಮಾಡೋದ್ರಿಂದನೂ ಕೂಡ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಈ ಎಲ್ಲ ಪರಿಹಾರಗಳನ್ನ ನೀವು ಒಟ್ಟಿಗೆ ಮಾಡಬೇಕು ಅಂತ ಏನಿಲ್ಲ, ಜೊತೆಗೆ ಒಟ್ಟಿಗೆ ಮಾಡಿದ್ರೆ ಒಳ್ಳೇದು, ಎಲ್ಲವೂ ಮಾಡಿದ್ರೆ ಒಳ್ಳೇದು. ಮಾಡೋಕ್ಕಾಗ್ಲಿಲ್ವಾ, ನಿಮ್ಗೆ ಬ್ಯುಸಿ ಇದ್ದೀರಾ, ಪರವಾಗಿಲ್ಲ, ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಏನು ಫಲ ಇಲ್ಲ. ಶ್ರದ್ಧೆ ಭಕ್ತಿಯಿಂದ ಮಾಡಿ, ನಿಮ್ಮ ಕಾಯಕ ಕೆಲಸವನ್ನ ಪ್ರೀತಿಸಿದ್ರೆ ಸಾಕು, ಜೀವನದಲ್ಲಿ ಅತ್ಯಂತ ಯಶಸ್ಸು ಸಿಗುತ್ತೆ. ತಾಯಿ ಅನ್ನಪೂರ್ಣೇಶ್ವರಿ ಕೂಡ ನಿಮಗೆ ಒಳ್ಳೆಯ ಫಲಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.